ಇತ್ತೀಚೆಗೆ ಸಿಲಿಕಾನ್ ಸಿಟಿ ಜನರ ಬಾಯಲ್ಲಿ ಒಂದೇ ಮಾತು, ಏನಪ್ಪಾ ಇದು ಬಿಸಿಲು, ಈ ಬಿಸಿಲಲ್ಲಿ ತುಂಬಾ ಕಷ್ಟ ಅಂತ. ಹಾಗಿದ್ರೆ ಯಾಕೆ ಟೆನ್ಷನ್? ಇವತ್ತು ನಾವು ಸಿಲಿಕಾನ್ ಸಿಟಿಯ ಸ್ನೋ ಸಿಟಿಯಲ್ಲಿ ಇದೀವಿ. ಸ್ನೋ ಸಿಟಿಯಲ್ಲಿ ಏನಪ್ಪಾ ವಿಶೇಷ ಅಂದ್ರೆ, ನೀವು ಪ್ರಪಂಚದ ಅದ್ಭುತಗಳನ್ನ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಭಾರತದ ಅದ್ಭುತ ಅಂದ್ರೆ ತಾಜ್ ಮಹಲ್ನ ಐಸ್ ನಲ್ಲಿ ಮಾಡಿದ್ದಾರೆ. ಇದನ್ನ ಐದರಿಂದ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಇಟ್ಟಿದ್ದಾರೆ. ಇನ್ನು ಇದು ಜನರ ಮನ ಸೆಳೀತಾ ಇದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡೋಕೆ, ಅದ್ಭುತವಾಗಿದೆ, ಜನರ ಮನ ಸೆಳೀತಾ ಇದೆ. ಇನ್ನು ತಾಜ್ ಮಹಲ್ ಅಷ್ಟೇ ಅಲ್ಲ, ಈ ಕಡೆ ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೆ ಜನ ಎಷ್ಟು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ ಸ್ನೋ ಸಿಟಿಗೆ ಬಂದು. ಇನ್ನು ಆಚೆ ಬಿಸಿಲು ತಡೆಯಕ್ಕಾಗದೆ ಸ್ನೋ ಸಿಟಿಗೆ ಬಂದು ಸಖತ್ತಾಗಿ ಗೇಮ್ಸ್ ಎಲ್ಲ ಆಡ್ತಿದ್ದಾರೆ. ಆ ಇನ್ನೊಂದ್ ಸೈಡ್ ನೀವು ನೋಡ್ತಾ ಇರ್ಬೋದು ಗಿಜಾ ಪಿರಮಿಡ್ ಇದೆ. ಗಿಜಾ ಪಿರಮಿಡ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಜನ ಹೋಗಿ ಆ ಕಡೆ ಫೋಟೋಸ್ ಎಲ್ಲ ಇಟ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಆ, ಇನ್ನು ಇವತ್ತು ಮೊದಲನೇ ದಿನ ಆ, ಜನ ಬಂದು ಇವತ್ತು ಸ್ನೋ ಸಿಟಿಗೆ ಈ ಅದ್ಭುತಗಳನ್ನ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಈ ಅದ್ಭುತಗಳ ಜೊತೆಗೆ ನಮ್ಮ ದೇಶದ ಭವ್ಯ ದೇವಸ್ಥಾನ ಅಂದ್ರೆ ಅಯೋಧ್ಯದ ರಾಮ ಮಂದಿರ. ರಾಮ ಮಂದಿರವನ್ನು ಐಸ್ನಲ್ಲಿ ಏನ್ ಸಖತ್ತಾಗಿ ಮಾಡಿದ್ದಾರೆ ಅಂದ್ರೆ ಜನ ಅಯೋಧ್ಯೆಗೆ ನೋಡಿ ರಾಮ ಮಂದಿರ ದರ್ಶನ ಪಡೆದಂತೆಯೇ ಇದೆ. ಸಖತ್ತಾಗಿದೆ. ತುಮ್ ದರ್ಶನವನ್ನು ಪಡೆದು, ಅಯೋಧ್ಯೆ ರಾಮ ಮಂದಿರ ದರ್ಶನ ಪಡೆದು ಜನ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಇನ್ನು ಈ ಅದ್ಭುತಗಳ ಜೊತೆಗೆ ಸ್ನೋ ಸಿಟಿಯಲ್ಲಿ ಬಂದು ಗೇಮ್ಸ್ ಆಡ್ತಾ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ ಆ, ಅಂತಾನೆ ಹೇಳ್ಬೋದು. ಅದಷ್ಟೇ ಅಲ್ಲದೆ ಇನ್ನು ಸಮ್ಮರ್ ಹಾಲಿಡೇಸ್ ಬರ್ತಿದೆ. ಸಮ್ಮರ್ ಹಾಲಿಡೇಸ್ ಬಂದಾಗ ವೀಕೆಂಡ್ನಲ್ಲಿ ಹಾಗೂ ಸಮ್ಮರ್ ಹಾಲಿಡೇಸ್ನಲ್ಲಿ ಬಂದು ಜನ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಅಂತ ಅಂತ ಹೇಳ್ಬೋ ಅಂತ ಹೇಳ್ತೀನಿ. ಇನ್ನು ವೀಕೆಂಡ್ ಮತ್ತು ಸಮ್ಮರ್ ಹಾಲಿಡೇಸ್ ಬಂದಾಗ ನೀವು ಕೂಡ ಸ್ನೋ ಸಿಟಿಗೆ ಬಂದು ಸಖತ್ತಾಗಿ ಎಂಜಾಯ್ ಮಾಡಿ. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ನವ್ಯ ಶ್ರೀಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.